ಓಕೆ, ಸ್ಪೋಕನ್ ಇಂಗ್ಲೀಷಲ್ಲಿ ಪ್ರೊನೌನ್ಸ್, ಪ್ರೊನೌನ್ಸ್ ಅಂದರೆ ನಮಗೆ ಬೇಕಾಗಿರೋದು ಸಬ್ಜೆಕ್ಟ್ ಪ್ರೊನೌನ್ಸ್ ಅಂತ ಹೇಳ್ತೀವಿ. Like I, you, we, they, he, she, it, this, that, these, those. So ಇದಕ್ಕೆ ಡೆಮಾನ್ಸ್ಟ್ರೇಟಿವ್ ಪ್ರೊನೌನ್ಸ್ ಅಂತ ಹೇಳ್ತೀವಿ. ಡೆಮಾನ್ಸ್ಟ್ರೇಟಿವ್ ಅಂದರೆ ಅದು, ಇದು, ಅಲ್ಲಿ, ಅದು, ಇದು ಅಂತೆಲ್ಲ ಹೇಳ್ತೀವಲ್ವ, ಅದಕ್ಕೆ ಡೆಮಾನ್ಸ್ಟ್ರೇಟಿವ್ ಅಂದರೆ ಪ್ರದರ್ಶನ, ತೋರಿಸೋದು. ಇದು ವ್ಯಕ್ತಿ, ನಾನು, ನಾನು, ನೀನು, ನೀವು, ನಾವು, ಅವರು, ಇವರು, ಅವನು, ಇವನು, ಅವಳು, ಇವಳು. ಓಕೆ, ಸೊ ಇಲ್ಲಿ it, this, that ಅಂದರೆ ಅದು, ಇದು, ದೀಸ್ ಅಂದರೆ ಇವು, ದೋಸ್ ಅಂದರೆ ಅವು. ಓಕೆ, ಸೊ ಇದು ನಿಮ್ಗೆಲ್ರಿಗೂ ಕರೆಕ್ಟಾಗಿ ಗೊತ್ತಿರಬೇಕು. ಓಕೆ, ನೆಕ್ಸ್ಟ್ ನಾವು ನೋಡಬೇಕಾಗಿರೋದು TO BE verb conjugation positive. To be verb ಅಂದರೆ ಅಥವಾ ಬಿ ವರ್ಬ್ಸ್ ಅಂದರೆ ಅಥವಾ ಹೆಲ್ಪಿಂಗ್ ವರ್ಬ್ಸ್ ಅಂತ ಹೇಳ್ಬೋದು. Is, am, are. Is, am, are, was, were. ಇದು ತುಂಬ ಮುಖ್ಯ ಇಂಗ್ಲೀಷಲ್ಲಿ. Is, am, are, was, were. ಇದು ಕನ್ನಡದಲ್ಲಿ ಇದೆ, ಕನ್ನಡದಲ್ಲಿ ಸಪ್ರೇಟ್ ಆಗಿಲ್ಲ. ಇದು ಕನ್ನಡದಲ್ಲಿ ವರ್ಬ್ ಜೊತೆಗೆ ಕೂಡ್ಕೊಂಡಿರುತ್ತೆ. ಇಂಗ್ಲೀಷಲ್ಲಿ ಮೇಯ್ನ್ ವರ್ಬ್ಗೆ ಕೂಡ್ಕೊಂಡಿರಲ್ಲ, ಸಪ್ರೇಟ್ ಆಗಿರುತ್ತೆ. ಉದಾಹರಣೆ ನಾನು ಹೇಳ್ತೀನಿ ಈಗ. ಸೊ ಇದು ನಾವು ಎಲ್ಲಿ ಬಳಸಬೇಕು, ಯಾವ್ಯಾವ ಸನ್ನಿವೇಶದಲ್ಲಿ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಬಳಸಬೇಕು, ಯಾವ ಸಬ್ಜೆಕ್ಟಿಗೆ ಬಳಸಬೇಕು. ಈಗ ನಾನು ಅಂತ ಬಳಸಿದಾಗ ಏನು ಬಳಸಬೇಕು? I am ಅಂತ ಬಳಸ್ಬೋದು. I am, I was ಅಂತ ಬಳಸ್ಬೋದೇ ಹೊರತು I is, I R ಅಂತ ಬಳಸಲ್ಲ. Okay, so am, is, are, was, were ಇದು ತುಂಬ ಮುಖ್ಯ. ಸೊ ಇದನ್ನು ಸೆಂಟೆನ್ಸಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಸೆಂಟೆನ್ಸ್ ಒಂದು ಒಂದಷ್ಟು ಸೆಂಟೆನ್ಸ್ ಹೇಳ್ತೀನಿ ನಿಮಗೆ. ಆ ಸೆಂಟೆನ್ಸಲ್ಲಿ ಎಲ್ಲೆಲ್ಲಿ ಯಾವ್ದ್ಯಾವ್ದು ಬರುತ್ತೆ ಅನ್ನೋದನ್ನು ನೋಡೋಣ. ಓಕೆ, ಸೊ ಇಲ್ಲಿ ನೋಡಿ, first I am a teacher. I am a teacher, ನಾನೊಬ್ಬ ಶಿಕ್ಷಕ. I am teaching, ನಾನು ಪಾಠ ಮಾಡ್ತಾ ಇದ್ದೀನಿ. I am happy. Okay, so ಇಲ್ಲಿ ಆ್ಯಮನ್ನು ಶಾರ್ಟ್ ಫಾರ್ಮ್ ಮಾಡಿ I apostrophe M ಹಾಕ್ಬೋದು. I am happy. I am ಅಂತ ಹೇಳ್ತೀವಲ್ವಾ, ಆ ನ ತೆಗೆದುಬಿಟ್ಟು ಫಾಸ್ಟಾಗಿ ಹೇಳಬೇಕಾದ್ರೆ I am happy, I am a teacher, I am teaching. ನಾನು ಅನ್ನೋದನ್ನು ನಾನು ನಾವು ಕಂಪ್ಲೀಟಾಗಿ ಹೇಳೋದಿಲ್ಲ. ನಾನು ಒಬ್ಬ ಶಿಕ್ಷಕ ಅಂತ ಹೇಳೋದನ್ನು ನಾನೊಬ್ಬ, ಅಲ್ಲಿ ನಾನು ಅಂತ ಶಾರ್ಟ್ ಮಾಡ್ತೀವಲ್ವ, ಅದೇ ಇಂಗ್ಲೀಷಲ್ಲಿ ಎ ತೆಗೆದುಬಿಟ್ಟು ಅಲ್ಲೊಂದು ಅಪಾಸ್ಟ್ರಫಿ ಹಾಕ್ಬಿಟ್ರೆ ಅಲ್ಲಿ I'm. Okay, so ಎರಡು ಒಂದೇ, I am, I am happy, I am happy. ಹಾಗೆ ಈಗ ನೋಡಿ, I I ಅನ್ನೋ ಸಬ್ಜೆಕ್ಟಿಗೆ ನಾನು ಅಂತ ತಗೊಂಡಾಗ ನಾವು ಏನು ಯೂಸ್ ಮಾಡ್ತಾ ಇದ್ದೀವಿ?
ಐಗೆ am, I am, I am. ನೀನು ಅಥವಾ ನೀವು. ಸೊ you ಅಂದ್ರೇನು? ನೀನೂ ಆಗ್ಬೋದು, ನೀವೂ ಆಗ್ಬೋದು. ಯು ಅಂದರೆ ನೀನು ಆಗ್ಬೋದು, ನೀವೂ ಆಗ್ಬೋದು. ಓಕೆ, ಸೊ ಇಂಗ್ಲೀಷಲ್ಲಿ ಸಪ್ರೇಟಾಗಿ ನೀವು ಅನ್ಲಿಕ್ಕೆ ಒಂದು ಪದ ಇಲ್ಲ. Okay, so you you are a student, ನೀನು ಒಬ್ಬ ವಿದ್ಯಾರ್ಥಿ. ಸೊ ಇಲ್ಲಿ ಎ ಯಾಕೆ ಬಳಸಿದ್ದೀವಿ ಅಂತ ಹೇಳಿದ್ರೆ, ನೀನೊಬ್ಬ, ಒಬ್ಬ ಅಂತ ಹೇಳ್ತೀವಲ್ವಾ, ಒಬ್ಬ ಒಬ್ಬ ವ್ಯಕ್ತಿ, ಒಂದು ವಸ್ತು ಅಥವಾ ಒಂದು ವಿಷಯ, ಒಂದು ಸ್ಥಳ, ಈ ಥರದ್ದು ಬಂದಾಗ ನಾವು ಎ ಅಥವಾ ಅ ಅಂತ ಹೇಳ್ತೀವಿ. I am a teacher, ನಾನೊಬ್ಬ ಶಿಕ್ಷಕ, ನಾನು ಒಬ್ಬ ಶಿಕ್ಷಕ. ನೀವು ಯಾವಾಗ ಕೇಳ್ತೀರಾ ಹಾಗಾದರೆ ಆ್ಯಮ್ ಅವಶ್ಯಕತೆ ಏನು ಅಂತ? ನಾನು ಒಬ್ಬ ಶಿಕ್ಷಕ, ಆ್ಯಮ್ ಯಾಕೆ ಬೇಕು? ನೀನು ಒಬ್ಬ ವಿದ್ಯಾರ್ಥಿ, ಇಲ್ಲಿ ಆರ್ ಯಾಕೆ ಬೇಕು? ಓಕೆ, ಸೊ ಈಗ ಕನ್ನಡದಲ್ಲಿ ನಾವು ನಾನೊಬ್ಬ ಶಿಕ್ಷಕ ಅಂತ ಹೇಳಿದ್ರೆ ನಾನೊಬ್ಬ ಶಿಕ್ಷಕ, ಇದು ಸೆಂಟೆನ್ಸ್ ಕಂಪ್ಲೀಟ್ ಆಗಿದೆಯಾ ಕನ್ನಡದಲ್ಲಿ? ಕನ್ನಡ ವ್ಯಾಕರಣ ಗೊತ್ತಿರೋರು ಯಾರಾದರೂ ಇದ್ದೀರಾ? ಕನ್ನಡ ಟೀಚರ್ಸ್ ಯಾರಾದರೂ ಇದ್ದೀರಾ? ಹ್ಞೂ, ಮೈಕ್ ಆಫ್
Sir,
ಹೇಳಿ.
I am one and only teacher
ಪೂರ್ಣ ಮೈಕ್ ಆಫ್ ಮಾಡ್ಕೊಳ್ಳಿ, ಯಾರಾದರೂ ಒಬ್ಬರು ಮೈಕ್ ಆನಲ್ಲಿ ಇರಬೇಕು, ಎಕೋ ಬರ್ತಾ ಇದೆ ನೋಡಿ. ಓಕೆ, ಹಾಂ, ಸೊ ಈಗ ನಾನು ಹೇಳ್ಬಿಡ್ತೀನಿ. ಈಗ ನಾನೊಬ್ಬ ಡಾಕ್ಟರ್, ನಾನೊಬ್ಬ ಇಂಜಿನಿಯರ್, ನಾನೊಬ್ಬ ಶಿಕ್ಷಕ, ನಾನೊಬ್ಬ ಪಾಲಿಟಿಷಿಯನ್, ನಾನೊಬ್ಬ ಬಿಸ್ನೆಸ್ಮನ್, ಇದು ನಾನೊಬ್ಬ ನಾನೊಬ್ಬ ಅಂತ ಹೇಳ್ತೀವಿ. ಕನ್ನಡದಲ್ಲಿ <clears throat> ಒಬ್ಬ ಅಥವಾ ಸೊ ನೀವೇನಾಗಿದ್ದೀರಾ ಅಂತ ಕೇಳಿದಾಗ ನಾನು ಡ್ಯಾಶ್. ಸೊ ಇಷ್ಟೇ ಹೇಳೋದು ನಾನು. ನಾನು ಟೀಚರ್, ನಾನು ಡಾಕ್ಟರ್, ನಾನು ಇಂಜಿನಿಯರ್, ಓಕೆ, ಅಥವಾ ನಾನು ಬಿಸ್ನೆಸ್ಮನ್, ನಾನು ಇನ್ನೇನಾದರೂ ಪ್ರೊಫೆಷನ್ ಇದ್ದರೆ. ಸೊ ಇದರ ಅರ್ಥ ಏನು? ನಾನು ನೀವೇನಾಗಿದ್ದೀರಾ ಅಂತ ಕೇಳಿದಾಗ ನಾನು ಡಾಕ್ಟರ್ ಆಗಿದ್ದೀನಿ. ಸೊ ಆಗಿದ್ದೀನಿ ಅಂತ ಹೇಳಲ್ವಾ? ಅಥವಾ ನಾನು ಇದ್ದೀನಿ, ನಾನು ಡಾಕ್ಟರ್ ಇದ್ದೀನಿ. ಈಗ ನಾರ್ತ್ ಕರ್ನಾಟಕದಲ್ಲಿ ತುಂಬ ಇದ್ದೀನಿ ಅನ್ನೋದನ್ನು ಜಾಸ್ತಿ ಬಳಸ್ತಾರೆ. ನೀವೇನಾಗಿದ್ದೀರಾ, ನೀವೇನು ನೀವೇನು ಮಾಡ್ಕೊಂಡಿದ್ದೀರಿ, ನಿಮ್ಮ ಪ್ರೊಫೆಷನ್ ಏನು ಅಂತ ಕೇಳಿದ್ರೆ, ಸರ್ ನಾನು ರೈತ ಇದ್ದೀನಿ, ನಾನು ರೈತ ಇದ್ದೀನಿ. ನಾನು ರೈತ ಇದ್ದೀನಿ ಅಂದರೆ ಏನರ್ಥ?
ನಾನು ರೈತ ಇದ್ದೀನಿ ಅಂದರೆ ಏನರ್ಥ?
ನಾನೊಬ್ಬ.
ನಾನೊಬ್ಬ ರೈತ. ಓಕೆ, ಸೊ ನಾನು ರೈತ ಇದ್ದೀನಿ ಅಂದರೆ ಬೇರೆ ಏನು ವ್ಯತ್ಯಾಸ ಇಲ್ಲ, ನಾನೊಬ್ಬ ರೈತ, which means I am a farmer. I am a farmer. See, I am a farmer ಅಂದ್ರೇನು? ನಾನೊಬ್ಬ ರೈತ. ಬಟ್ ನಾನೊಬ್ಬ ರೈತ ಅನ್ನೋದು ಕಂಪ್ಲೀಟ್ ಆಗಿಲ್ಲ, ವ್ಯಾಕರಣಬದ್ಧವಾಗಿ ಅದು ಕಂಪ್ಲೀಟ್ ಅಲ್ಲ ಅಂತ ಅನ್ಸುತ್ತೆ. ನಾನೊಬ್ಬ ರೈತ ಇದ್ದೀನಿ. ಸೊ ಆ ಇದ್ದೀನಿ ಅಂತಿದೆಯಲ್ವಾ, ಇದ್ದೀನಿನೇ ಆ್ಯಮ್ ಇಂಗ್ಲೀಷಲ್ಲಿ. I am a teacher. Okay, so ಅಲ್ಲಿ ನಮಗೆ ಹೆಲ್ಪಿಂಗ್ ವರ್ಬ್ ಬೇಕು. ವರ್ಬ್ ಮೇಯ್ನ್ ಆಗಿ ಒಂದು ಸೆಂಟೆನ್ಸಲ್ಲಿ ವರ್ಬ್, ನಾನು ಹೇಳಿದೆ ನಿಮಗೆ S V O. S V O ಅಂದರೆ ಏನು? ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟ್ ಅಲ್ವಾ? ಸೊ ಇಲ್ಲಿ subject I, object a teacher. ಹಾಗಾದರೆ ವರ್ಬ್ ಬೇಕಲ್ವಾ? That is a verb. I a teacher ಅಂತ ಹೇಳೋಕ್ಕಾಗಲ್ಲ, you a student ಅಂತ ಹೇಳೋಕ್ಕಾಗಲ್ಲ. I am a teacher, I am a doctor, I am an engineer, I am a man, I am a boy, I am a girl. Okay, ಈ ಥರ ಹೇಳಬೇಕಾದ್ರೆ ನಾವು ಆ್ಯಮ್ ಹಾಕಲೇಬೇಕು. ಆ್ಯಮ್ ಹಾಕ್ದಾನೇ ನಾವು ಸೆಂಟೆನ್ಸ್ ಮಾಡಬೇ ಮಾಡ್ಬೋದಾ? ಮಾಡ್ಬೋದು. ಓಕೆ, ಅದು ಬೇರೆ. ಓಕೆ, ಬಟ್ ಆ್ಯಮ್ ಹಾಕಲೇಬೇಕಾದಂತಹ ಸನ್ನಿವೇಶಗಳಲ್ಲಿ ನಾವು ಅದನ್ನು ಹಾಕಲೇಬೇಕು. ಬಿಟ್ಬಿಟ್ಟು ನಾವು ಡೈರೆಕ್ಟಾಗಿ I a teacher ಅಂತ ಹೇಳೋಕ್ಕಾಗಲ್ಲ. Okay, so I am teaching. So am ಎಲ್ಲಿ ಹಾಕಬೇಕು? ಆ್ಯಮ್ ನಾವು ಹಾಕೋದು only with the subject I. ನಾನು ಅಂತ ಯೂಸ್ ಮಾಡಿದಾಗ ಮಾತ್ರ. ನೀ ಇದೀನಿ ಎಲ್ಲಿ ಹಾಕ್ತೀರಾ ನೀವು? ಇದೀನಿ ಎಲ್ಲಿ ಹಾಕ್ತೀರಾ? ನಾನು ಅನ್ನೋದ್ರ ಜೊತೆಗೆ ಮಾತ್ರ. ನೀನು ವಿದ್ಯಾರ್ಥಿ ಆಗಿದ್ದೀನಿ ಅಂತ ಹೇಳ್ತೀರಾ? ಇಲ್ಲ, ನೀನು ವಿದ್ಯಾರ್ಥಿ ಇದೀಯಾ, ನಾನು ಶಿಕ್ಷಕ ಇದ್ದೀನಿ. ಸೊ ಆ ಇದೀನಿ ಆ್ಯಮ್. ಸೊ ಇದೀನಿ ಅನ್ನೋದು ನಾವು ಐಗೆ ಮಾ ನಾನು ಅನ್ನೋದಕ್ಕೆ ಮಾತ್ರ ಹಾಕ್ತೀವಿ. ಕನ್ನಡದಲ್ಲಿ ಇದೀನಿ, ಇದೀನಿ ನಾವೆಲ್ಲಿ ಬಳಸ್ತೀವಿ? ನಾನು ನಾನು ಅನ್ನೋದಕ್ಕೆ ಮಾತ್ರ ನಾವು ಇದೀನಿ ಬಳಸ್ತೀವಿ, ಬೇರೆ ಎಲ್ಲಾದರೂ ಬಳಸ್ತೀವಾ? ಇಲ್ಲ. ಸೊ ಅದೇ ನಾವು ಆ್ಯಮ್, I ಅಂದರೆ ಏನು? ನಾನು. ಓಕೆ, ಸೊ ಐಯನ್ನು ನೀವು I mean ಆ್ಯಮನ್ನು I ಜೊತೆನೇ ಬಳಸಬೇಕು. ಐ ಬಂದಾಗೆಲ್ಲ ಆ್ಯಮ್ ಬರಬೇಕಾ? ಇಲ್ಲ, ಆ್ಯಮ್ ಬಂದಾಗ ಐ ಬಂದೇ ಬರುತ್ತೆ. ಇದು ಗೊತ್ತಾಯ್ತಲ್ವಾ? ಓಕೆ, ನೆಕ್ಸ್ಟ್ you, ಹಾಂ, I am, I am teaching, I am happy. So am ಇನ್ನು ಎಲ್ಲೆಲ್ಲಿ ಬಳಸಬೇಕು? ಐ ಬಂದಾಗ ಬಳಸಬೇಕು ಸರಿ, ಬಟ್ I ಬಂದಾಗ ಆ್ಯಮ್ ಇಟ್ಕೊಂಡು ಎಷ್ಟು ಥರ ಸೆಂಟೆನ್ಸ್ ಮಾಡ್ಬೋದು ಅದು ಅದೀಗ ನೋಡೋದು ಬೇಡ ಅದು, ಏಕೆಂದರೆ ಅದು it's a it's a big concept. ಅದಕ್ಕೆ ನಾವು ಬಿ ವರ್ಬ್ಸ್ ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ ಅನ್ನೋದು ಅದೊಂದು ಹದಿನೇಳು ಹದಿನೆಂಟು ಕಡೆ ಯೂಸ್ ಮಾಡ್ತೀವಿ, ಅದನ್ನು ಆಮೇಲೆ ನೋಡೋಣ. ಈಗ ಯು, ನೀನು ಅಂತ ಹೇಳಿದಾಗ ಆರ್ ಹಾಕಬೇಕು. You, I am a teacher, you are a student. You am a teacher wrong ಆಗುತ್ತೆ, you am a student wrong ಆಗುತ್ತೆ. You are, ನೀನು ವಿದ್ಯಾರ್ಥಿ ಇದೀಯಾ.
ನೀನು ವಿದ್ಯಾರ್ಥಿ ಇದೀಯಾ? ನಾನು ಟೀಚರ್ ಇದ್ದೀನಿ, ನೀನು ವಿದ್ಯಾರ್ಥಿ ಇದೀಯಾ? I am a teacher, you are a student. Okay, so ಇಲ್ಲಿ ಆರ್ ಬಳಸ್ತೀವಿ. ಹಾಗೆ ಇನ್ನು ಇನ್ನು ಬೇರೆ ಸೆಂಟೆನ್ಸ್ ನೋಡೋಣ. You are studying. ಇಲ್ಲಿ ನಾನು ಟೀಚಿಂಗ್ ಅಂತ ಹೇಳಿದ್ನಲ್ಲ, I am teaching, you are studying. ನೀವು ಅಧ್ಯಯನ ಮಾಡ್ತೀರಾ ಅಥವಾ you are learning English, you are learning, you are studying. ಆಮೇಲೆ you are happy, you are happy, you are happy. I am happy, you are happy. I am teaching, you are learning, you are listening, you are watching. ನೀವು ನೋಡ್ತಾ ಇದ್ದೀರಾ, ನೀವು ಕೇಳಿಸ್ಕೋತಾ ಇದ್ದೀರಾ, ನೀವು ಕಲಿತಾ ಇದ್ದೀರಾ, ನೀವು ಅಧ್ಯಯನ ಮಾಡ್ತಾ ಇದ್ದೀರಾ. You are, you are. Okay, ಆಮೇಲೆ ಆರ್ನ ಎಲ್ಲೆಲ್ಲಿ ಬಳಸ್ತೀವಿ ನೋಡಿ. ಐನ ಆ್ಯಮ್ನ ಎಲ್ಲಿ ಬಳಸ್ತೀವಿ? ಐಗೆ ಮಾತ್ರ. ಆರ್ನ ಎಲ್ಲೆಲ್ಲಿ ಬಳಸ್ಬೋದು? ಆರ್ನ ಎಲ್ಲೆಲ್ಲಿ ಬಳಸ್ಬೋದು ನೋಡಿ. ಯುಗೆ ಬಳಸ್ಬೋದು, ವಿಗೆ ಬಳಸ್ಬೋದು, ದೇಗೆ ಬಳಸ್ಬೋದು. ಓಕೆ, you ನೀನು ಅಥವಾ ನೀವು. ನ ನೀವು ನೀನೊಬ್ಬ ವಿದ್ಯಾರ್ಥಿ, you are a student. ನೀವೆಲ್ಲರೂ ವಿದ್ಯಾರ್ಥಿಗಳು, you are students. Okay, so ನೀನೊಬ್ಬ ವಿದ್ಯಾರ್ಥಿ ಅಂತ ಹೇಳಬೇಕಾದ್ರೆ, ನೀನೊಬ್ಬ ವಿದ್ಯಾರ್ಥಿ ಅಂತ ಹೇಳಬೇಕಾದ್ರೆ you are a student, a ನೀನೊಬ್ಬ ವಿದ್ಯಾರ್ಥಿ. ನೀವೆಲ್ಲರೂ ವಿದ್ಯಾರ್ಥಿಗಳು ಅಂತ ಹೇಳಬೇಕಾದ್ರೆ you are students. ಇಲ್ಲಿ ಎಸ್ ಹಾಕ್ತೀವಿ ಅಷ್ಟೇ. You are students, you are students. You should be very obedient. ನೀವೆಲ್ಲ ವಿದ್ಯಾರ್ಥಿಗಳು, ನೀವೆಲ್ಲ ಒಬಿಡಿಯಂಟ್ ಆಗಿರಬೇಕು. ಒಬಿಡಿಯಂಟ್ ಅಂದರೆ ಹೇಳುವ ಮಾತನ್ನು ಕೇಳುವುದು, ವಿಧೇಯರಾಗಿರುವುದು. Okay, so you are students. ಇಲ್ಲಿ ಎ ಹಾಕಲಿಲ್ಲ ಅಂದರೆ ನಾವು ಅಂದರೆ ನೀವೆಲ್ಲ ವಿದ್ಯಾರ್ಥಿಗಳು. ಗಳು ಹಾಕಿದಾಗ, ಸಿ ಗಳು ಹಾಕಿದಾಗ ನಾವು ನೀವೊಬ್ಬ ವಿದ್ಯಾರ್ಥಿಗಳು ಅಂತ ಹಾಕ್ತೀವಾ? ಇಲ್ಲ, ನೀವು ವಿದ್ಯಾರ್ಥಿಗಳು, ನೀವು ನೀನೊಬ್ಬ ವಿದ್ಯಾರ್ಥಿ. ಸಿ ಈ ಒಬ್ಬನೇ ಎ, ವ್ಯಕ್ತಿಗೆ ಬಂದಾಗ ಒಬ್ಬ ಅಂತ ನಾವು ಹೇಳ್ತೀವಿ. A, you are a student, you are students. Okay, so ಅದು ಸಿಂಗ್ಯುಲರ್ ಪ್ಲೂರಲ್ ಪಾಠ ಇದೆ, ಅಲ್ಲಿ ನಾನು ಹೇಳ್ಕೊಡ್ತೀನಿ. ಓಕೆ, ಸೊ ಈಗ ಇಲ್ಲಿ you are a student, ಹಾಗೆ you are you are a studying ಬರಲ್ಲ, you are studying. A ಯಾಕೆ ಹಾಕಬೇಕು ಅನ್ನೋದನ್ನು ಆಮೇಲೆ ನೋಡೋಣ. ಸೊ ಇಲ್ಲಿ ಜಸ್ಟ್ ಆರ್ ಹಾಕೋಣ ಈಗ. You are studying, ನೀನು ಅಧ್ಯಯನ ಮಾಡ್ತಾ ಇದೀಯಾ, ನೀನು ಓದ್ತಾ ಇದೀಯಾ ಅಥವಾ ನೀನು ಕಲಿತಾ ಇದೀಯಾ. You are happy, you are happy. So ಇಲ್ಲಿ ನಾನು ಮೂರು ಸನ್ನಿವೇಶ ಮಾತ್ರ ತೊಗೊಂಡಿದ್ದೀನಿ. ಒಂದು ನಾವೇನಾಗಿದ್ದೀವಿ, ಇನ್ನೊಂದು ನಾವೇನು ಮಾಡ್ತಾ ಇದ್ದೀವಿ, ಇನ್ನೊಂದು ನಮ್ಮ ಮನಸ್ಥಿತಿ ಹೇಗಿದೆ, ನಾನು ಖುಷಿಯಾಗಿದ್ದೀನಿ. Okay, state of being, state of being ಅಂತ ಹೇಳ್ತೀವಿ. ಅಂದರೆ ನಮ್ಮ ಇರುವಿಕೆ. ನಾವು ಹೇಗಿದ್ದೀವಿ? ನಾವು ಖುಷಿಯಾಗಿದ್ದೀವಿ. ನಾನೇನು ಮಾಡ್ತಾ ಇದ್ದೀನಿ? ನಾನು ಪಾಠ ಮಾಡ್ತಾ ಇದ್ದೀನಿ. ನಾನೇನಾಗಿದ್ದೀನಿ? ನಾನು ಟೀಚರ್ ಆಗಿದ್ದೀನಿ. ಅದೇ ನೀವು ನೀನು ಅಂತ ಬಂದಾಗ ಇಲ್ಲಿ ಆರ್ ಆರ್ ಹಾಕಬೇಕು. ಓಕೆ, ಇನ್ನು ಆರ್ ಎಲ್ಲೆಲ್ಲಿ ಹಾಕ್ತೀವಿ? ಆರು ನೀನು ನೀವು ಹಾಕ್ತೀವಿ. ವಿ ಅಂದರೆ ನಾವು, ನಾವು ಅಂತ ಬಂದಾಗನೂ ಆರ್ ಹಾಕ್ತೀವಿ. ಅವರು ಅಂತ ಬಂದಾಗನೂ ಆರ್ ಹಾಕ್ತೀವಿ. ನಾವು, ನೀವು, ಅವರು, ಇವರು, ನೀನು, ಇದಕ್ಕೆ ನಾವು ಆರ್ ಹಾಕ್ತೀವಿ. ಸೊ you ಆಯಿತು. We, we, we are, we are players. ಇದು ಇಂಗ್ಲೀಷಲ್ಲಿ ತುಂಬ ಮುಖ್ಯವಾಗಿರುವಂಥದ್ದು, ಯಾಕೆಂದರೆ ಕನ್ನಡದಲ್ಲಿ ಇದು ಲಾಸ್ಟಿಗೆ ಕೂಡ್ಕೊಂಡಿರುತ್ತೆ. ನಾನು ಟೀಚರ್ ಇದ್ದೀನಿ, ಸೊ ಇದೀನಿನ ಬಿಟ್ಬಿಡ್ತೀವಿ, ನಾನು ಟೀಚರ್, ನಾನು ಶಿಕ್ಷಕ, ಹಾಗೆ ಹೇಳ್ತಾ ಹೋಗ್ತಾರೆ ಹೊರತು ಇದೀನಿ, ಇದೀವಿ ಇದು ಬಳಸೋದು ಭಾಳ ಕಡಿಮೆ. ಓಕೆ, we are players, ನಾವು ಆಟಗಾರರು. We are playing, ನಾವು ಆಟ ಆಡ್ತಾ ಇದ್ದೀವಿ. We are happy, ನಾವು ಖುಷಿಯಾಗಿದ್ದೀವಿ. ಓಕೆ, ಇದು ಮೂರೇ ಸನ್ನಿವೇಶ ಮಾತ್ರ ಅಲ್ಲ ಬಳಸೋದು, ಬೇರೇನು ಸನ್ನಿವೇಶಗಳಿದ್ದಾವೆ. ಜಸ್ಟ್ ಸುಮ್ಮನೆ ನಾನು ಆರ್ ಅನ್ನೋದನ್ನು ಎಲ್ಲಿ ಬಳಸಬೇಕು, ನಮಗೆ ವಿ ಜೊತೆ ನಾವಿಲ್ಲಿ ಆರ್ ಬಳಸಿದ್ದೀವಿ, ಯು ಜೊತೆ ಆರ್ ಬಳಸಿದ್ದೀವಿ. ಓಕೆ, ಸೊ ಇದು ತುಂಬ ನಾವು ಕೇರ್ಫುಲ್ಲಾಗಿ ನಾವು ಇದನ್ನು ಯೂಸ್ ಮಾಡೋಕ್ಕೆ ಕಲಿಬೇಕು. ಚೂರು ಮಿಸ್ ಆಯಿತು ಅಂತ ಹೇಳಿದರೆ ಸೆಂಟೆನ್ಸ್ ಕಂಪ್ಲೀಟ್ ಆಗಿ ರಾಂಗ್ ಆಗುತ್ತೆ. ನಾವು ಮತ್ತೆ ಆರ್ ಎಲ್ಲಿ ಬಳಸ್ತೀವಿ? ದೇ, ಅವರು ಅಥವಾ ಇವರು, ಅವರು ಅಥವಾ ಇವರುಗೆ ನಾವು